ನಡಿ ಆ ಕಡೆ.
ಹಂಗೆ ವಿಡಿಯೋ ತಕೋ ಹೋಗ್ತಾ.
ಸೊ ಹಾಯ್ ಹಲೋ ಎಲ್ಲರಿಗೂ, ಮಾತಾಡ್ಲಾ? ಸೊ ಹಾಯ್ ಎಲ್ಲರಿಗೂ ನಮಸ್ಕಾರ, welcome welcome back.
ಇಲ್ಲ ಸರಿ, ನಾನು ಇದು ಮಾಡಿದ್ದೆ.
ಏಕೆ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome welcome back to my YouTube channel. ಇವತ್ತು ನಾವು ಟೈಗರ್ ಏರೋ ರೆಸ್ಟೋರೆಂಟ್ ಅಂತ ಬಂದಿದ್ದೀವಿ. ಇದು ಬನ್ನೇರುಘಟ್ಟ ರೋಡಲ್ಲಿದೆ. ನಾವು ಹಾಗೆ ಮನೆ ದೇವ್ರಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೇಕಾದ್ರೆ ಇಲ್ಲಿ ಹೋಗೋಣ ಅನ್ಕೊಂಡು ಬಂದ್ವಿ. ಸೊ ಬೋರ್ಡಿಂಗ್ ಪಾಸ್ ಕೊಟ್ಟಿದ್ದಾರೆ. ಇಲ್ಲಿ ನಮ್ಮದು ಟಿಕೆಟ್ ಬಂದ್ಬಿಟ್ಟು A29. ಇವಾಗ A26 ಹೋಗಿದ್ದಾರೆ. ಸೊ ಇನ್ನ ಇಬ್ರು. ಸೊ ನಾವು ಕಾಯ್ಬೇಕು ಅವ್ರು ಕರೆಯೋವರೆಗೂ. ಸೊ ವೆಯ್ಟ್ ಮಾಡೋಣ ಬನ್ನಿ. ಇಲ್ಲಿ ಹೇಗಿದೆ ಎಲ್ಲ ನೋಡ್ಕೊಂಡು ಬರೋಣ ಅಲ್ಲಿ ಬನ್ನಿ. ಸೊ ಇಲ್ಲಿ ಇವೆಂಟ್ ಸಹ ಇದೆ. If you want you can contact them.
ವಾ ಹೇಳಪ್ಪು, ಫುಲ್ಲು ರಶ್ ಇತ್ತು,
अंकल मत भेजो, दो का नहीं है सीट, पूरा दो का तीन का है।
ಫುಲ್ಲು ರಶ್ ಇದೆ ಒಳಗೆ. ಇಲ್ಲಿ ಗಗನ ಸಖೀರಿದ್ದಾರೆ ಹೋಟೆಲಲ್ಲಿ. ಕೂತ್ಕೋ ಪೋ, ಪೈಲಟ್ ಆಗು.
ಚೆನ್ನಾಗಿ ಕೊಟ್ಟಿದ್ದಾರಲ್ಲ, ಬಟ್ ಫುಡ್ ಹೇಗಿರುತ್ತೆ ಅಂತ ನೋಡಬೇಕು.
ಫುಲ್ ರಶ್. ಕೂತ್ಕೋ, ಅವರೆಲ್ಲ ಹೇಳ್ತಾರಲ್ಲ ಸುಮ್ಮನೆ, ನಮ್ಗೆ ಯಾಕೆ, ಅವರೆಲ್ಲ ಹೇಳ್ತಾರಲ್ಲ ಕೂತ್ಕೋ.
ಅಲ್ಲ, ಆಮೇಲೆ ತಿರುಗಿ ಬಂದು ಡಿಸ್ಟರ್ಬ್ ಮಾಡ್ತಾರಲ್ಲ.
ನೋಡಿ ಹೆಂಗಾಡ್ತಾವಳೆ, ಏನೋ ಫಸ್ಟ್ ಟೈಮ್ ಫ್ಲೈಟಲ್ಲಿ ಬಂದಿರೋಳು.
ಬಟ್ ಎಕ್ಸೈಟೆಡ್ ಆಗಿದ್ದೀವಿ ಊಟ ಮಾಡೋದಕ್ಕೆ. ಫ್ಲೈಟಲ್ಲಿ ಯಾರು ನಿಂಗೆ ಕೊಡ್ತಾ ಇದ್ರು ಊಟ? ಆ್ಯಂಡ್ ಇವಾಗ ಬಂತು. ಇದು ಒಂದು ಆಮ್ಲೆಟು 150 ರುಪೀಸ್ ಇದೆ.
ನಮ್ಮ ಮನೇಲಿ 10 ರೂಪಾಯಿಗೆ ಒಂದು ಎಗ್ ಹಾಕೊಡ್ತಿದ್ದೆ.
ಬಟ್ ಚೆನ್ನಾಗಿದೆ.
ಚೆನ್ನಾಗಿಲ್ಲ.
ಚೆನ್ನಾಗಿದೆ, ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಇರಿ, ನಾನು ಟೇಸ್ಟ್ ಹೇಳ್ತೀನಿ ಅಷ್ಟೇ.
ಬೇಗ ತಿನ್ನಿ, ಎಷ್ಟು ತಿಂತೀಯ? ಆಚೆ ಬಂದ್ರೆ ಅಫಿಷಿಯಲ್ ಆಗಿ ತಿಂತಾರೆ ಎಲ್ಲರೂ.
ಎಸ್, ಎಲ್ಲ ಆರ್ಡರ್ ಬಂದಿದೆ. ಆಮ್ಲೆಟ್ ಇದೆ ಇಲ್ಲಿ, ನಾನು ಖಾಲಿ ಮಾಡಿದ್ದೀನಿ. ರೋಟಿ ಒಂದ್ ಹೇಳಿದ್ವಿ ಅಷ್ಟೇ. ಇದು ಬಾಯ್ಲ್ಡ್ ಎಗ್, ಇಲ್ಲಿ ಇದು ಪೆಪ್ಪರ್ ಚಿಕನ್ನು. ಸೊ ಇವಂದು ಖಾಲಿ ಆಗಿದೆ. ಅದು ತಂದೂರಿ ಮಸಾಲ ಬಿರಿಯಾನಿ. ಅದು ಒಂದು ಇಲ್ಲಿಂದ ಸ್ಪೆಷಲ್ ಅಂತೆ, ಇಲ್ಲಿ ತೋರಿಸ್ತೀನಿ. ಅದು ತರ್ಕೋ ವರ್ಷಿ ಅಲ್ಲಿಂದ.
ಎತ್ಕೋದ್ರು.
ಅದು ಇದು ಬಂದು ಏನು ಟೈಗರ್ ಏರೋ ಸ್ಪೆಷಲ್ ಚೀಲ ಅಂತೆ. 6 ಪೀಸಸ್ ಕೊಟ್ಟಿದ್ದಾರೆ. ಸೊ ನಂಗೆ ಗೊತ್ತಿಲ್ಲ ಇದು ಹೇಗಿದೆ ಅಂತ, ಏನ್ ಅನ್ನೋದೇ ನಂಗೆ ಗೊತ್ತಾಗ್ತಿಲ್ಲ ಇದು. ಇವಾಗ ಜಸ್ಟ್ ಟೇಸ್ಟ್ ಮಾಡಿ ನೋಡೋಣ. <laughs> ಅದು ಆಕ್ಚುಲಿ ಫೋರ್ಕಲ್ಲಿ ತೆಗಿ ಹಂಗೆ. ಸೊ ಇಲ್ಲಿದೆ ತಗೋ. ನನ್ನ ವಿಡಿಯೋ ನಾನು ಹೇಳ್ತೀನಿ, ಇಲ್ಲ ನೀನು ಹೇಳಿ ಬತ್ತು ಇವಾಗ.
ಏನು?
ಟೇಸ್ಟ್.
ನಾನಿನ್ನ ಕಟ್ ಮಾಡೋದಲ್ಲ ಇದೀನಿ. ಆಲ್ರೆಡಿ ಹಾಕೊಂಡು ಬಾರಿಸ್ತವಳೆ, ನಾನಿನ್ನ ಕಟ್ ಮಾಡ್ತಾ ಇದೀನಿ. ಏನು ಹೇಳಿ ಬಾಸ್, ಈ ಹೆಣ್ಮಕ್ಳು ತಿನ್ನೋದ್ರಲ್ಲಿ ಫಸ್ಟ್ ಇರ್ತಾರಂತಲ್ಲ, ಸುಳ್ಳ? ನಾನೇನೋ ಬಿಡಿಸ್ತಾ ಇದ್ದೀನಿ, ಅವಳಾಗಲೇ ಬಾರಿಸ್ತಾವಳೆ.
ಆಕ್ಚುಲಿ ತುಂಬಾ ಚೆನ್ನಾಗಿದೆ.
ಆಕ್ಚುಲಿ ಚೆನ್ನಾಗಿದೆ. ಇದು ನಾನ್ ವೆಜ್ ಅಲ್ಲಿ ಮಾಡಿರೋದು, ಮೇಲ್ಗಡೆ ಚೀಸ್ ಅವೆಲ್ಲ ಹಾಕಿ ಮಾಡಿರೋದು, ಚೆನ್ನಾಗಿದೆ.
ಚೆನ್ನಾಗಿದೆ. 350 ಕೊಟ್ವಿ 6 ಪೀಸಸ್ಗೆ.
ರೈಟ್ ಹೇಳ್ಬಾರ್ದು.
ವರ್ತಿದೆ, ಚೆನ್ನಾಗಿದೆ. ಆ್ಯಂಡ್ ಇದು ಬಿಲ್ ಆಗಿತ್ತು ನಮ್ಮದು, ಬಟ್ ವರ್ತಿದೆ ಅಂತ ನನಗನ್ನಿಸ್ತು. ಸೊ ಎಸ್, ನಾವು ತಿಂದಿದ್ದು ನಿಜವಾಗ್ಲೂ ವರ್ತಿತ್ತು. ಆ್ಯಕ್ಚುಲಿ ಒಂದು ಬಿರಿಯಾನಿಯಲ್ಲಿ ಇಬ್ಬರು ತಿನ್ಬೋದಿತ್ತು. ಎಲ್ಲ ಲೈಕ್ ಒನ್ ಒನ್ ತೊಗೊಂಡ್ರೆ ಸಾಕು, ಇಬ್ರು ಬಂದರೆ ಆರಾಮಾಗಿ ತಿನ್ಬೋದು. It was nice and
5 person, 4 members.
ಸೊ ಇನ್ನು ಇಷ್ಟೊಂದು ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಟೋಕನ್ ಕರೀತಾರೆ, ಟೋಕನ್ ನಂಬರ್ ಬರುತ್ತೆ.
ಜನ ಇರಲಿಲ್ಲ, ಇವಾಗ ಜಾಸ್ತಿ ಜನ ಆಗಿದ್ದಾರೆ. ಆ್ಯಂಡ್ ಟೈಮ್ ಹೋಗ್ತಾ ಹೋಗ್ತಾ ಜಾಸ್ತಿ ಜನ ಆಗ್ತಾರೆ. ಅದು ಲಿಂಕ್ ಇದೆ ಅವ್ರಿಗೆ ಊಟಕ್ಕೆಲ್ಲ ಕೊಡೋದಕ್ಕೆ. ಹೆಲ್ಮೆಟ್ ಇಟ್ಕೊಳ್ಳೋಕ್ಕೆ ಈ ಬ್ಯಾಗ್ ತೊಗೊಂಡು ಬಂದಿದ್ದ ನಾವು. And I am purchasing for something new. ನಾನು ಹೇಳ್ತೀನಿ ಏನಕ್ಕೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ.